ಗೋವಿಂದರಾಜ್ ಅವರು ಹುಟ್ಟಿದಾಗಿಂದ ನಾಲ್ವರದಲ್ಲಿ ನಾವೆಲ್ಲ ಜೊತೆಯಲ್ಲಿ ಬೆಳೆದಂಥವ್ರು, ಜೊತೆಯಲ್ಲಿ ಓದಿದಂಥವ್ರು. ತುಂಬ ಕಷ್ಟಕರ ಜೀವನದಲ್ಲಿ ಬಂದು ಈಗ ರಾಜಕೀಯವಾಗಿ ಬೆಳೆದು ಪ್ರಥಮವಾಗಿ BBMP ಸದಸ್ಯರಾಗಿ ನಮ್ಮ ಏರಿಯಾದಲ್ಲಿ ಬಡವರಿಗೆ ಇರ್ಬೋದು, ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಮಾಡಿದ್ದಾರೆ. ರಸ್ತೆ ಇರ್ಬೋದು, ನೀರು, ಕಟ್ಟಡ ಎಲ್ಲ ಅನೇಕ ಬಡವರಿಗೆ ಸಹ ಬಹಳಷ್ಟು ಸಹಾಯ ಮಾಡಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಶುಲ್ಕವನ್ನು ಸಾವಿರಾರು ವಿದ್ಯಾರ್ಥಿಗಳು ಕಟ್ಟಿದ್ದಾರೆ. 5 ವರ್ಷದಲ್ಲಿ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಸಹಾಯ ಮಾಡಲಿ, ಇನ್ನೂ ಉತ್ತಮವಾಗಿ ಬೆಳೀಲಿ ಅಂತ ಹೇಳ್ತಾ ಅವ್ರು ನಾನು ಆಶೆ ಹುಟ್ಟಿದಬ್ಬದ ಶುಭ ಕೋರ್ತಾ ಇದ್ದೇನೆ.
ಇವತ್ತೊಂದು ಶುಭ ದಿನ ನಮ್ಗೆ. ಆಗಸ್ಟ್ 1 ಅಂದ್ರೆ ನಮ್ಗೆ ಒಂದು ತಿಂಗಳು ಮುಂಚೆಯಿಂದಾನೇ ಸಂಭ್ರಮ ನಮ್ಗೆ, ನಮ್ಮ ಅಣ್ಣಂದು ಹುಟ್ಟಿದಬ್ಬ ಅಂತ. ಯಾವತ್ತೂ ಅಷ್ಟೇ, ನಾನು 17 ವರ್ಷ ಆಯ್ತು ಪರಿಚಯ ಆಗಿ ನಮ್ಮ ಅಣ್ಣನ್ಗೆ. 17 ವರ್ಷದಿಂದ ಒಂಥರ ಸಂಭ್ರಮ ವಾತಾವರಣ ನಮ್ಗೆ. ವರಲಕ್ಷ್ಮಿ ಹಬ್ಬ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಣ್ಣಂದು ಬರ್ತಡೆ ಬರೋದೇ ಒಂದು ಖುಷಿ ನಮ್ಗೆ. ನಾವೆಲ್ಲ ಹೆಣ್ಮಕ್ಳೆಲ್ಲ ಮಾತಾಡ್ಕೊಳ್ಳೋದು, ಅಣ್ಣನ್ ಬರ್ತಡೆ ಬರ್ತಿದೆ, ನಾವ್ ಹೆಂಗ್ ಹೋಗೋಣ, ಏನ್ ಮಾಡೋಣ ಅಂತ. ಅದಕ್ಕಿಂತ ಹೆಚ್ಚಾಗಿ ಅಣ್ಣ ನಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅವ್ರ ಹುಟ್ಟದ ಬಗ್ಗೆ ಯೋಚನೆ, ಅವ್ರ ಹುಟ್ಟದ ಹಬ್ಬದ್ದು ಸೆಲೆಬ್ರೇಷನ್ ಅವ್ರು ಯೋಚನೆ ಮಾಡಲ್ಲ. ನಮ್ ಕಾರ್ಯಕರ್ತನ ಕರಿಬೇಕು, ನಮ್ ಕಾರ್ಯಕರ್ತರಿಗೆ ಊಟ ಬಡಿಸ್ಬೇಕು, ಅವ್ರಿಗೆ ಸಂಭ್ರಮಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನಮ್ಮ ಅಣ್ಣನಿಗೆ ಆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲಾ ಕೊಟ್ಟು ಕಾಪಾಡ್ಲಿ. ಅವ್ರ ಫ್ಯಾಮಿಲಿಗೋಸ್ಕರ, ಅವ್ರ ಫ್ಯಾಮಿಲಿ ಒಳ್ಳೆ ತವ್ರ ಮನೆ ಇದ್ದಂಗೆ ನಮ್ಗೆ ಹೆಣ್ಮಕ್ಳಿಗೆ. ಅದು ಪ್ರತಿ ಬಾರಿ ನೀವು ಕೇಳ್ತಿರ್ತೀರಾ, ನಾನು ಹೇಳ್ತಿರ್ತೀನಿ, ಮತ್ತೆ ಮತ್ತೆ ಹೇಳ್ತಿರ್ತೀನಿ, ನಮ್ಗೆ ತವ್ರ ಮನೆ ಇದ್ದಂಗೆ. ನಮ್ ತಾಯಿ ಮನೆ ಫಸ್ಟ್ ಮನೆ, ಎರಡನೇ ಮನೆ ಈ ಮನೆ ನಮಗೆ. ಮತ್ತೆ ಮಹಿಳಾ ಕಾರ್ಯಕರ್ತರು ನಾವ್ ಏನೇ ತಪ್ಪು ಮಾಡಿ ನಮ್ಮನ್ನ ತಿದ್ದಿ ತೀಡಿ ಹೀಗಿರ್ಬೇಕು ಕಾರ್ಯಕರ್ತರು ಅಂತಾರೆ. ನೀವು ನಗರ ಜಿಲ್ಲೆಯಲ್ಲಿ, ನೀವು ಬೆಂಗಳೂರು ಸೆಂಟ್ರಲ್ ಮಹಿಳಾ ಮೋರ್ಚಾ ಕೇಳಿ ನೋಡಿ, ಸರ್ವಜ್ಞ ನಗರದಲ್ಲಿ ಅವ್ರು ಏನೇ ಕೊಡ್ಲಿ ನಾವು ಚೆನ್ನಾಗಿ ಮಾಡ್ತೀವಿ ಕೆಲಸ. ನಾವೆಲ್ಲ ನಾವು ಅಂತರ ಏನೇ ಇರ್ಲಿ ಈಚೆ ಕಡೆ ಮಾತ್ರ ಒಳ್ಳೆ ಕೆಲಸ ಮಾಡ್ತೀವಿ. ನಮ್ಮಲ್ಲಿ MLA ಇಲ್ಲ ಅಂದ್ರೂ ನಾವು ಮಾದೇಪುರ ಫಸ್ಟ್ ಸೆಕೆಂಡ್ ನಮ್ಮ ಸರ್ವಜ್ಞ ನಗರನೇ. ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಸಂಘಟನೆ ಇರ್ಬೋದು, ಎಲ್ಲ ಇರ್ಬೋದು. ನಮಗೆ ಏನಾದ್ರೂ ಒಂದು ಬೇಜಾರು, ಇಷ್ಟು ಸಂಘಟನೆ, ಇಷ್ಟು ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ನಮ್ಮ ಅಣ್ಣ ಬೆಳೆಸಿದ್ದಾರೆ, ಪ್ರಮುಖವಾಗಿ ಮಹಿಳೆಯರನ್ನ ಬೆಳೆಸಿದ್ದಾರೆ. ಮೊನ್ನೇನೂ ಅಷ್ಟೇ ಫೋನ್ ಮಾಡ್ಬಿಟ್ಟು, ನೋಡಮ್ಮ ಒಂದು ಮಹಿಳಾ ಕಾರ್ಯಕರ್ತರು ಮಿಸ್ ಆಗ್ಬಾರ್ದು, ಎಲ್ಲ ಹಳುಬರು ಹೊಸಬರು ಎಲ್ಲಾರು ಬರಬೇಕು ನನ್ನ ಬರ್ತಡೆಗೆ. ಯಾಕೆ ಬರ್ತಡೆಗೆ ವಿಶ್ ಮಾಡಕ್ ಕರೆಯಲ್ಲ ಅವರು, ಎಲ್ಲ ಸೇರಿ ಎಲ್ಲಾರನ್ನು ನೋಡೋಣ, ಎಲ್ಲ ಒಗ್ಗೂಡೋಣ ಅನ್ನೋದು ಅವ್ರ ಆಸೆ. ಅದನ್ನ ನಾವೆಲ್ಲ ನೆರವೇರಿಸ್ಕೊಂಡ್ ಬಂದಿದೀವಿ. ಮತ್ತೆ ನಮ್ಗೆ ಒಂದ್ ಕೊರಗು ಇದ್ದೇ ಇದೆ, MLA ಇಲ್ಲ ಅಂತ. MLA ಖಂಡಿತ ನಮ್ಮ ಅಣ್ಣ ಆಗ್ತಾರೆ ಅಂತ ಕನಸು ಕಾಣ್ತಾನೆ ಇದೀವಿ. ಆ ದೇವ್ರು ಯಾವಾಗ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬೇರೆ ಕ್ಷೇತ್ರದವರೆಲ್ಲ ನನ್ನ ಒಂದು ಕ್ವಶನ್ ಕೇಳ್ತಾರೆ, ಏನ್ರಿ ಇಷ್ಟೊಂದು ಸಂಘಟನೆ ಇದೆ, ಮಹಿಳಾ ಕಾರ್ಯಕರ್ತರು ನಿಮ್ದು, ಯಾಕೆ ನಿಮ್ಮಲ್ಲಿ MLA ಬರಲ್ಲ ಅಂತ.
ಅಲ್ಲ, ಅಲ್ಲಿ gents
ಅದು ಆಂತರಿಕ ಪ್ರಾಬ್ಲಮ್ ಇರ್ಬೋದು, ಟಿಕೆಟ್ ಕೊಡೋ ವಿಚಾರದಲ್ಲಿರ್ಬೋದು, ಎಲ್ಲಾ ವಿಚಾರದಲ್ಲೂ ನಮ್ಗೆ ಅರ್ಥ ಆಗ್ತಿಲ್ಲ.
ಸರ್ ಯಾರಾದ್ರೂ ಒಬ್ರು. ವಿಶ್ ಮಾಡಿ ಸರ್.
ದೇವ್ರ ದಯೆಯಿಂದ ನೆಕ್ಸ್ಟ್ ನಮ್ಮ ಅಣ್ಣನ ಟಿಕೆಟ್ ಸಿಗ್ಲಿ, MLA ಆಗ್ಲಿ. MLA ನಮಗೋಸ್ಕರ ಅಲ್ಲ, ಅವ್ರಿಗೆ ಕ್ಷೇತ್ರಕ್ಕೋಸ್ಕರ ಆಗ್ಬೇಕು. ಇವಾಗ ನೋಡಿ, ಡೆಂಗು ಎಲ್ಲಾ ಕಡೆ ಹರಡ್ತಿದೆ, ಸೊಳ್ಳೆಗಳ ಕಾಟ, ಎಷ್ಟು ಫೋನ್ ಮಾಡುತ್ತೆ ಯಾರು ರೆಸ್ಪಾನ್ಸ್ ಇಲ್ಲ. ಅವಾಗ ನಮ್ಗೆ ಎಷ್ಟು ನೋವಾಗುತ್ತೆ ಅಂದ್ರೆ, ನಮ್ಮವರೇ ಒಬ್ರು ಇದ್ದಿದ್ರೆ ಏನಾದ್ರು ಮಾಡ್ತಿದ್ರಲ್ಲ ಅನ್ನೋ ನೋವಾಗುತ್ತೆ. ಅದಕ್ಕೆ ನಾವು ಆಶೆ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆ ಚಾಮುಂಡೇಶ್ವರಿ, ಓಂ ಶಕ್ತಿ ಎಲ್ಲಾರ್ಗು ಪ್ರಾರ್ಥನೆ ಮಾಡ್ತೀವಿ ನಾವು. ನೆಕ್ಸ್ಟ್ ನಮ್ಮ ಅಣ್ಣಂಗೆ ಟಿಕೆಟ್ ಹಾಕ್ಬೇಕು. ನಾವು ಹಗಲು ದುಡಿದು ನಮ್ಮ ಅಣ್ಣನ ನಾವು ಗೆಲ್ಸ್ಕೊಂಡು ನಮ್ಮ ಕ್ಷೇತ್ರಕ್ಕೊಂದು ಲೀಡ್ರು ಅಂತ, MLAಗಿಂತ ಹೆಚ್ಚಾಗಿ ನಮ್ಮನ್ನೆಲ್ಲ ಮುಂದೆ ಕರ್ಕೊಂಡು ಹೋಗೋ ಲೀಡ್ರು ಅಂತ ಇರ್ಬೇಕು. ಅದಕ್ಕೋಸ್ಕರನೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ಮಹಿಳಾ ಕಾರ್ಯಕರ್ತರಿಂದ ಅಣ್ಣನಿಗೆ ತುಂಬು ಹೃದಯದ ಅಭಿನಂದನೆಗಳು ಮತ್ತೆ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಣ್ಣ.
ಅಣ್ಣ ಬರ್ತಡೇ ಬರ್ತಾ ಇದೆ ಅಂದ್ರೆ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಅಣ್ಣನ ಬರ್ತ್ಡೇಗೆ ವಿಶ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಸರ್ವಜ್ಞನಗರ ಕ್ಷೇತ್ರದಲ್ಲಿ ನಮ್ಮ ಅಣ್ಣ ಬಂದು ನಮ್ಗೆ ಯಾವ ತರ ಒಂದು ಭಾವನೆಯಿಂದ ನಮ್ಮನ್ನ ನೋಡ್ತಾರಂದ್ರೆ, ಹೆಣ್ಮಕ್ಳು ನಾವು ಇಷ್ಟು ದೂರ ಬೆಳೆದು ಬಂದಿರೋದು ಅಂದ್ರೆ ನಮ್ಗೆ ಬಂದು ತುಂಬಾ ಸಪೋರ್ಟ್ ಮಾಡಿರೋದು ಗೋವಿಂದರಾಜ್ ಅಣ್ಣ. ಅವರು ಬಡವರಿಗೆ ಅನೇಕ ಸಹಾಯಗಳು ಮಾಡಿದ್ದಾರೆ. ಈ ಕೊರೋನಾ ಟ್ರಿಪ್ ಅಂತೂ ತುಂಬಾನೇ ಸಹಾಯ ಮಾಡಿದ್ದಾರೆ. ಇವಾಗ ಆದಷ್ಟು ನೋಡ್ದಂಗೆ ನಮ್ಮ ಕ್ಷೇತ್ರದಲ್ಲಿ ಗೋವಿಂದಣ್ಣನೇ ಸಂಘಟನೆ ಮಾಡೋದ್ರ ವಿಚಾರದಲ್ಲಿ ತುಂಬಾನೇ ಒಗ್ಗೂಟಿ ನಮ್ಮನ್ನೆಲ್ಲ ಸೇರಿಸಿ ಬಲಪಡಿಸಿ ಇನ್ನೂ ಮುಂದುವರ್ಸ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಆ ಚಾಮುಂಡಿ ದೇವಿ ಅವ್ರಿಗೆ ಒಳ್ಳೆ ಆರೋಗ್ಯ ಆಶೀರ್ವಾದ ಕೊಡ್ಲಿ, ಮುಂದಕ್ಕೆ ಅವರು MLA ಆಗ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇಷ್ಟೊಂದು ಜನ ಬರ್ತಾ ಇರ್ತಾರೆ, ನಮಗೆ ಶುಭ ಹಾರೈಸಕ್ಕೆ ಬರ್ತಾರೆ, ಅದೇ ನಮ್ಗೆ ಆಶೀರ್ವಾದ, ಅದೇ ನಮ್ಗೆ ಸಂತೋಷ.
ಸರ್, ಈಗೇನು 3ನೇ ತಾರೀಕಿಂದ ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ.
ಪಾದಯಾತ್ರೆಗೆ ಸಿದ್ಧವಾಗಿದ್ವಿ. ಇವತ್ತು ಸಭೆ ಕರೆದಿದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ.
ಹಾ ಸರ್, ಯಾವ ರೀತಿ ಒಂದು ಸಿದ್ಧತೆ ನಡೆಸ್ತಾ ಇದ್ದೀರಾ ಸರ್?
ಸಿದ್ಧವಾಗಿದ್ದೀವಿ. ನಮ್ಮ ಇರೋ 20,000 ಜನ ಪ್ರಾರಂಭ ಕೆಂಗೇರಿಯಿಂದ ಪ್ರಾರಂಭ ಮಾಡ್ತೀವಿ.
ಕೆಂಗೇರಿ ಕೆಂಪಮ್ಮ ದೇವಸ್ಥಾನದಲ್ಲಿ ಉದ್ಘಾಟನೆ ಮಾಡಿ.
ಕೆಂಪಮ್ಮನ ದೇವಸ್ಥಾನ ಉದ್ಘಾಟನೆಯಾಗಿ ಪ್ರಾರಂಭ ಆಗತ್ತೆ.
ಹಾ ಸರ್,
7 ಜಾಗದಲ್ಲಿ ಸಾರ್ವಜನಿಕರ ಸಭೆ ಇರುತ್ತೆ.
ಹೌದು ಹೌದು,
ಮೈಸೂರಲ್ಲಿ ಸಮಾರೋಪ ಆಗುತ್ತೆ, ಅಂತ್ಯ ಆಗತ್ತೆ. ಅದು ಬಹಳ ಒಂದು ಒಳ್ಳೆ ಬೃಹತ್ ಮಟ್ಟದ್ದು ಒಂದು ಸಭೆ ಆಗತ್ತೆ, ಬಹಳ ಒಂದು ಒಳ್ಳೆ ಹೋರಾಟ ಆಗತ್ತೆ.
ಬೃಹತ್ ಮಟ್ಟದಲ್ಲಿ ಆಗ್ತಾ ಇದೆ ಸರ್. ಹಾ ಸರ್,
ಸಿದ್ದರಾಮಯ್ಯನವರ ಮೊದಲನೇ ಪತನ ಅಂತಂದ್ರೆ ಸಂಶಯ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಈ ಇದ್ರಲ್ಲೇ ಅವರು ಮೂಡ ಒಂದು ಹಗರಣದಲ್ಲೇ ಹೊರಗಡೆ ಹೋಗ್ಬೋದು ಅನ್ನೋಂಥದ್ದು ನಡೀತಾ ಇದೆ.
ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಖಂಡಿತ
ಸರ್, ನಿನ್ನೆ ಹೋಗಿ DK Shivakumar ಅವರು ಮೋದಿ ಅವ್ರನ್ನ ಭೇಟಿಯಾಗಿರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಪತನ ಆಗುತ್ತೆ ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಅದ್ರ
ಅವರೇ ಬರ್ಬೋದು ಪಕ್ಷಕ್ಕೆ,
ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅವರೇ ಬರ್ಬೋದು ಪಕ್ಷಕ್ಕೆ, ಹೇಳಕ್ ಬರೋದಿಲ್ಲ. ನಡೀತಾ ಇದೆ, ಆ ರೀತಿ ಸೂಚನೆಗಳಿದಾವೆ.
ಅಂದ್ರೆ
ಧನ್ಯವಾದಗಳು.
Thank you sir.
sir, 4 ವರ್ಷ ಆಯ್ತು ಬಿಬಿಎಂಪಿ ಅಧಿಕಾರಿಗಳಿಲ್ಲ, ಏನ್ ಹೇಳ್ತೀರಾ ಸರ್? ಅನಾಥವಾಗಿದೆ ಬಿಬಿಎಂಪಿ.
BBMP ಆಗದೆ.
ಖಂಡಿತವಾಗ್ಲೂ ಈಗ BBMP ಅಂತೂ ಚುನಾವಣೆ ಮಾಡಲ್ಲ, ಇದು ಕಣ್ಣೊರೆಸೋ ತಂತ್ರ ಅಷ್ಟೇ, ಬೇರೆ ಇನ್ನೇನಿಲ್ಲ.
thank you.